ಹಲೋ, ಹಾಯ್, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮಳೆಗಾಲದಲ್ಲಿ ನಿಮಗೊಂದು ಸಜೆಷನ್ಸ್ ಏನು, ಆಲ್ರೆಡಿ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀರಾ, ಡೆಂಗ್ಯೂ ಅಂಥೇಳಿ ಹೇಳ್ತಿದ್ದಾರೆ. ಸೊ ಈ ಡೆಂಗ್ಯೂ ಅಂತ ಹೇಳಿದ್ರೆ ಅದು ಸೊಳ್ಳೆಯಿಂದ ಬರುತ್ತೆ ಅಂತೆ ಅಂಥೇಳಿ ನಮಗೆ ಗೊತ್ತಿರೋಂಥ ಮಾಹಿತಿ. ಸೊ ಅದು ನೀಸ್ ಏನಿದೆ ನಮ್ಮ ಕಾ ಕೆಳಭಾಗದಲ್ಲಿ, ನೀಸ್ ಕಾಲ್ ಹತ್ರ, ಸೊ ಅದು ಆ ನೀಯಿಂದ ಮೇಲ್ಭಾಗಕ್ಕೆ ಇದು ಏನು ಸೊಳ್ಳೆ ಹಾರೋದಿಲ್ಲ ಅಂಥೇಳಿ ಹೇಳ್ತಾರೆ ಡಾಕ್ಟ್ರುಗಳು ಹೇಳೋ ಪ್ರಕಾರ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಕೊಕೊನಟ್ ಆಯಿಲ್ನ ಎಲ್ಲಾದರೂ ಮನೆಯಲ್ಲಿ ಇರಲಿ ಅಥವಾ ಔಟ್ಸೈಡ್ ಹೋಗೋದಾಗಲಿ ಅಥವಾ ಹೆಚ್ಚಿನ ಅಂಶ ನೀವೇನು ಮಾಡಿ ಅಂತ ಹೇಳಿದ್ರೆ, ಅದಕ್ಕೆ ಕೊಕೊನಟ್ ಆಯಿಲ್ನ ಹಾಗೆ ಇದು ಮಾಡಬೇಕು, ಮಸಾಜ್ ಮಾಡೋ ಟೈಪ್ ಮಾಡಿದ್ರೆ ಸಾಕಂತೆ. ಸೊ ಅದು ಸೊಳ್ಳೆ ಕಡಿಯೋದಿಲ್ಲ ಅನ್ನೋವಂಥದ್ದು ನಮಗೆ ಬಂದಿದ್ದಂತಹ ಮಾಹಿತಿ. ಸೊ ಇದೊಂದು ನಿಮಗೆ ಹೇಳಬೇಕಾದಂಥದ್ದು ಒಂದು ಹೇಳಿದ್ದೀನಿ. ಆ್ಯಂಡ್ ಸೊ ಶುಂಠಿ ಗದ್ದೆ ಒಳಗಡೆ ಬಂದೆ, ಹೆವಿ ಮಳೆ ಇದೆ, ಸಿಕ್ಕಾಪಟ್ಟೆ ಮಳೆ, ಸ್ವಲ್ಪ ಬಿಡುವು ಕೊಟ್ಟಿದೆ ಇವಾಗ. ಸೊ ಹಾಗಾಗಿ ಶುಂಠಿ ಪಾರ್ಟ್ ಒಳಗಡೆ ಬಂದಿದ್ದೀನಿ. ಸೊ ಏನು ಅಂತೇಳಿದ್ರೆ, ವಿಷಯ ಏನಪ್ಪ ಅಂತೇಳಿದ್ರೆ, ಈಗ ಯಥೇಚ್ಛವಾಗಿ ಮಳೆ ಬರ್ತೈತೆ. ಜುಲೈ ಜುಲೈ ಎಂಡ್ ಅಲ್ವಾ ಇವಾಗ ಆಲ್ಮೋಸ್ಟ್, ಹಾಂ ಜುಲೈ ಎಂಡ್. ಸೊ ಈ ಟೈಮಲ್ಲಿ ಯಾವುದಪ್ಪ ಗೊತ್ತಿಲ್ಲ, ಇದು ಮಳೆ ಕೇಳಬೇಕು. ಸೊ ಸಿಕ್ಕಾಪಟ್ಟೆ ಮಳೆ ಹೊಡಿತೈತೆ. ಸೊ ಈ ಮಳೆನಲ್ಲಿ ನೀವು ಹತ್ತತ್ರ ನಿಮ್ಮ ಶುಂಠಿ ಎಲ್ಲ ನಮ್ಮದು ಸೇರಿ ಹೇಳ್ತಾ ಇರೋಂಥದ್ದು ನಾಲ್ಕು ತಿಂಗಳು ಕಂಪ್ಲೀಟ್ ಆಗಕ್ಕೆ ಬಂದಿದೆ. ನಾಲ್ಕು ತಿಂಗಳು ತುಂಬಿ ಐದು ತಿಂಗಳಿಗೆ ರೀಚ್ ಆಗೋವಂಥ ಶುಂಠಿ ನಮ್ಮದು. ಸೊ ಹಾಗಾಗಿ ಈ ಒಂದು ಮಳೆಗಳು ಸ್ವಲ್ಪ ಜೋರು ಬರೋಂಥ ಮಳೆಗಳಿದಾವಲ್ಲ ಒಂದೆರಡು ಮೂರು, ಈ ಸಮಯದಲ್ಲಿ ನೀವು ಶುಂಠಿಯನ್ನು ಕಾಪಾಡಿಕೊಂಡ್ರೆ ನೀವು ಸ್ವಲ್ಪ ಪಾಸ್ ಆದಾಗೆ ಎಕ್ಸಾಮಲ್ಲಿ. ಸೊ ಜಸ್ಟ್ ಪಾಸ್ ಆದಾಗೆ, ರ್ಯಾಂಕ್ ಬಂದಾಗಲ್ಲ. ರ್ಯಾಂಕ್ ಬರಬೇಕು ಅಂತೇಳಿದ್ರೆ ನಿಮಗೆ ಸ್ವಲ್ಪನೂ ರೋಗ ಬರ್ದಿರ ಇಳುವರಿ ಚೆನ್ನಾಗಿ ಬಂದು ಮಾರ್ಕೆಟ್ ಪ್ರೈಸು ಲಾಸ್ಟ್ ಟೈಮ್ ಥರ ಎಂಟರಿಂದ ಹತ್ತು ಸಾವಿರ ತನಕ ಹೋದರೆ ನೀವು ಡಿಸ್ಟಿಂಕ್ಷನ್ನು. ಸೊ ಅದು ಈ ವರ್ಷಕ್ಕೆ ಕನಸಿನ ಮಾತು ಅಂತೇಳಿ ನನಗನ್ನಿಸ್ತಾ ಇದೆ. ಸೊ ನೋಡೋಣ ಹೇಗಾಗುತ್ತೆ ಗೊತ್ತಿಲ್ಲ ನಮಗೂ. ನಾವು ಕೂಡ ಇದರಲ್ಲಿ ಅಂಥ ನುರಿತ ರೈತರಲ್ಲ. ಸೊ ಎಷ್ಟು ಗೊತ್ತಿದೆ ಅಷ್ಟು ಹೇಳೋ ಅಂಥದ್ದಷ್ಟೇ ನಮಗೆ ಗೊತ್ತಿರೋವಂಥದ್ದು. ಸೊ ಇರಲಿ, ಎನಿವೇಸ್ ಒಂದು ವಿಚಾರವನ್ನು ನಾನು ನಿಮ್ಮ ಕಡೆಯಿಂದ ನಾನು ಕಾಮೆಂಟ್ ಮೂಲಕ ತಿಳ್ಕೊಬೇಕು. ಈ ಸರಿ ಶುಂಠಿ ಹಾಕಿದ್ದೀರಾ, ಲಾಸ್ಟ್ ಟೈಮು ಹತ್ತತ್ರ ನೀವುಗಳೆಲ್ಲ ತೊಗೊಂಡಿರೋಂಥದ್ದು ಆರು ಸಾವಿರದಿಂದ, ಹೌದು, ಐದರಿಂದ ಆರು, ಆರೂವರೆ ಈ ರೇಂಜಲ್ಲಿ ನೀವು ಬೀಜ ಶುಂಠಿ ತೆಗೆದು ಹಾಕಿರ್ತೀರ. ಸ್ವಲ್ಪ ಮುಂದಿನ ಸರಿಗೂ ಒಳ್ಳೆ ಪ್ರೈಸ್ ಸಿಗ್ಬೋದು ಅನ್ನುವಂತಹ ಒಂದು ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಸೊ ಅದು ಕಾಮನ್ ಆಗಿ. ಸೊ ಏನು ಮಾಡಿದ್ದೀರಾ ಅಂತ ಹೇಳಿದ್ರೆ, ನೀವು ಏನೋ ಒಂದು ಕಮಿಟ್ಮೆಂಟ್ ಇಟ್ಕೊಂಡು ಶುಂಠಿ ಬೆಳೆದಿರ್ತೀರ. ಸೊ ನಿಮ್ಮ ಕಮಿಟ್ಮೆಂಟ್ ಏನು ಅಂತ ನನಗೆ ಗೊತ್ತಾಗಬೇಕು. ಸೊ ದಯವಿಟ್ಟು ಇದೊಂದು ಕೆಲಸ ಮಾಡಿ. ಏನು, ನೀವು ಈ ಬಾರಿ ಇಂಥ ಕಮಿಟ್ಮೆಂಟ್ ಇಟ್ಕೊಂಡಿದ್ದೀನಿ, ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಒಂದಿಷ್ಟು ಚೀಲ ಹಾಕಿದ್ದೀನಿ, ಒಂದಿಷ್ಟು ಬರ್ಬೋದು, ಇದೊಂದು ಕಮಿಟ್ಮೆಂಟ್ನ ನಾನು ಏನು ಮಾಡ್ಕೋಬೋದು, ಅದನ್ನು ಪರಿಹರಿಸ್ಕೋಬೋದು ಅಥವಾ ಅದನ್ನು ಒಂದು ಮಾಡ್ಕೋಬೋದು ಅಂತೇಳಿ ಕೆಲವರೆಲ್ಲ ಅಂದ್ಕೊಂಡಿರ್ತಾರೆ. ಈ ಸರಿ ಶುಂಠಿನಲ್ಲಿ ಒಂದು ಸೈಟ್ ತಗೋಬೋದು, ಅಥವಾ ಒಂದು ಕಾರ್ ತಗೋಬೋದು, ಅಥವಾ ಒಂದು ಮನೆ ಕಟ್ಟಲಿಕ್ಕೆ ಈಸಿ ಆಗುತ್ತೆ, ಮನೆ ಮಾಡ್ಬೋದು, ಅಥವಾ ಒಂದು ಮದುವೆ ಮಾಡ್ಬೋದು, ಅಥವಾ ಒಂದು ಗೋಲ್ಡ್ ಏನೋ ಮಾಡಿಸ್ಕೋಬೋದು, ಅಥವಾ ಸಾಲ ತೀರಿಸ್ಕೋಬೋದು. ಸೊ ಈ ಥರದ್ದೆಲ್ಲ ಇರುತ್ತೆ. ನಿಮ್ಮಲ್ಲಿ ಏನು ಕಮಿಟ್ಮೆಂಟ್ಸ್ ಇದ್ದಾವೆ ಅನ್ನೋದನ್ನು ನನಗೆ ದಯವಿಟ್ಟು ಸೊ ನೀವೇನು ಮಾಡಬೇಕು, ಕಾಮೆಂಟ್ ಮೂಲಕ ದಯವಿಟ್ಟು ಇದೊಂದು ರಿಕ್ವೆಸ್ಟ್. ಸೊ ಹಾಗಾಗಿ ನೀವೇನು ಮಾಡಬೇಕು, ಕಮೆಂಟ್ ಮೂಲಕ ನನಗೊಂದು ಕಮಿಟ್ಮೆಂಟ್ ಈ ಥರ ಇದೆ ಈ ಸರಿ, ಸೊ ಅದಕ್ಕಾಗಿ ಎಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ಈ ಥರ ಶುಂಠಿ ಅಂತೇಳಿ. ಸೊ ಮಾಡ್ತೀರಲ್ಲ? ಎಸ್, ವೆಯ್ಟ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಏನು ಈ ಥರ ಶುಂಠಿ ಒಳಗಡೆ ಎಲ್ಲ ಹಿಂಗೆ ತಿರ್ಕೊಂಡು ಈ ಥರ ಮಾತಾಡ್ತಿದ್ದಾನೆ ಅಂತ ಅಂದ್ಕೊಂಡ್ರಾ? ನಾನೇನು ಮಾಡ್ತಾಯಿದ್ದೀನಿ ಇವಾಗ ಅಂತೇಳಿದ್ರೆ, ಇದರೊಳಗಡೆ ಮಾತಾಡ್ತಾ ನೀರು ಎಲ್ಲಿ ನಿಂತ್ಕೊಂಡಿದೆ ಅಂಥೇಳಿ ನಾನು ಹಾಗೆ ಜಸ್ಟ್ ನೋಡ್ತಾ ಇದ್ದೀನಿ. ನೀರು ಎಲ್ಲಿ ನಿಂತಿದೆ ಅಂಥೇಳಿ ಅಬ್ಸರ್ವ್ ಮಾಡ್ತಾಯಿದ್ದೀನಿ. ಸೊ ಅಬ್ಸರ್ವ್ ಮಾಡೋ ಪ್ರಕಾರ ಹೆಚ್ಚಿನ ಅಂಶ ನೀರು ನಿಂತಿಲ್ಲ, ಹೆಚ್ಚಿನ ಅಂಶ ನೀರು ನಿಂತಿಲ್ಲ. ಸೊ ಈ ಮಳೆಗೆ ಸ್ವಲ್ಪ ಏನು ರೋಗ ಬಂದಿತ್ತಲ್ವ, ಸೊ ಕೆಲವೊಂದು ಕಡೆ, ಸೊ ಅಂಥ ಕಡೆ ಸ್ವಲ್ಪ ಅದು ಎಕ್ಸ್ಪ್ಯಾಂಡ್ ಆಗ್ಬೋ ಅಂತ ಎಕ್ಸ್ಪ್ಯಾಂಡ್ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು. ಸೊ ನಾನು ಜಾಸ್ತಿ ಯಾವುದೇ ಔಷಧಿಗಳನ್ನು ಏನೂ ಮಾಡಲಿಕ್ಕೆ ಹೋಗೋದಿಲ್ಲ. ಆ್ಯಂಡ್ ಅದೇ ನಂದು ಇರೋವಂಥದ್ದು. ಸೊ ಏನು ಸುಣ್ಣವನ್ನು ಹಾಕಿ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ತೀನಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಈ ಬಾರಿ. ಹೇಗೆ ಅಂತೇಳಿದ್ರೆ, ಈ ಬಾರಿ ಮಾರ್ಕೆಟ್ ಪ್ರೈಸ್ ಬಂದು ಈಗ ಸದ್ಯದ ಮಟ್ಟಿಗೆ ಎರಡೂವರೆ ಸಾವಿರ ಇದೆ ಇಲ್ಲಿ ನಮ್ಮ ಭಾಗದಲ್ಲಿ, ಕೊಡಗು ಕೊಡಗಲ್ಲೇ ಎಸ್ಪೆಷಲಿ ನೋಡಿ ಮಳೆ ಹೆಚ್ಚು, ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಯಾರು ಶುಂಠಿಯನ್ನು ಸ್ವಲ್ಪ ಜೋಪಾನವಾಗಿ ಕಾಪಾಡ್ಕೋತಾರೆ ಅವರಿಗೆ ಚಾನ್ಸಸ್ ಇದೆ. ಈ ಸರಿನೂ ಕೂಡ ಬೀಜ ಶುಂಠಿ ನನಗೆ ಗೊತ್ತಿರೋ ಮಟ್ಟಿಗೆ ಮೂರುವರೆಯಿಂದ ನಾಲ್ಕು ಸಾವಿರಕ್ಕೆ ನಿಲ್ಲಬಹುದು. ಮತ್ತು ಬೀಜದಲ್ದಿರೋವಂಥದ್ದು ಹಾಗೆ ಕೊಡ್ತೀವಲ್ವ ಮಾರ್ಕೆಟ್ಗೆ, ಸೊ ಅದೆಲ್ಲ ಒಂದು ಅದೇ ನನ್ನ ಅಂದಾಜಿನ ಪ್ರಕಾರ ಎರಡೂವರೆಯಿಂದ ಮೂರು ಸಾವಿರಗಳಿಗೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ನೋಡುವ ಹೇಗೆ ಹೇಗೆ ಅಂತೇಳಿ. ಸೊ ನಾನು ಹೇಳಿದ್ನಲ್ವ ನೀರು ನಿಂತಿದೆ ಅಂತೇಳಿ, ನೋಡಿ ಇಲ್ಲಿ ನಿಂತಿದೆ.
ಒಂದು ಬಾರಿ ನೋಡಿ ಇಲ್ಲಿ ಎಲ್ಲೋ ಒಂದು ನನ್ನ ಫ್ಲ್ಯಾಟಲ್ಲಿ ನನ್ನ ಫ್ಲ್ಯಾಟಲ್ಲಿ ಈ ಥರ ಹತ್ತತ್ರ ಒಂದು ನಲ್ವತ್ತರಿಂದ ಐವತ್ತು ಭಾಗ ಐವತ್ತು ಜಾಗಗಳಲ್ಲಿ ಪ್ಲೇಸಲ್ಲಿ ಈ ಥರ ಆಗಿದ್ದಾವೆ. ಅದಕ್ಕೆ ಸುಣ್ಣ ಹಾಕಿ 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 ಕಂಟ್ರೋಲ್ ಮಾಡ್ತಾಯಿದ್ದೀನಿ. ಏನು ಮಾಡೋದೋ ಗೊತ್ತಿಲ್ಲ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡ್ಬೋದು. ಅದ್ರ ಮಿಕ್ ಮಿಕ್ಕಿದ್ದು ಅದು ಪ್ರಕೃತಿಗೆ ಸಂಬಂಧಪಟ್ಟಾಗಿದ್ದಲ್ವೇ. ಅದು ಒಂದು ಸಾರಿ ಪ್ರಕೃತಿ ಮುನಿದರೆ ಗೊತ್ತಲ್ಲ, ಹಂಗಾಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಶುಂಠಿ ನೋಡಿ, ಇಲ್ಲೆಲ್ಲ ನೀರು ನಿಂತಿದೆ. ಸೊ ಇದನ್ನೆಲ್ಲ ನಾನು ಈಗ ಬಂದು ರೆಡಿ ಮಾಡ್ತೀನಿ. ಸ್ವಲ್ಪ ಶುಂಠಿ ಒಳಗಡೆನೂ ಮಣ್ಣು ಎಸಿಬೇಕಾಗಿತ್ತು, ಆಗಿಲ್ಲ. ಶುಂಠಿ ಕಾಣುವಂಥ ಜಾಗಗಳಿಗೆ ಎಸಿಬೇಕು ಎಸಿಬೇಕು ತುಂಬ ಎಸಿಬೇಕು ಅಂತೂ ಕಾಣ್ತಾನೆ ಇದೆ. ಈಗ ಆಲ್ರೆಡಿ ಒಂದರಿಂದ ಎರಡು ರೌಂಡು ಎಸ್ದೆ, ಎಲ್ಲೆಲ್ಲಿ ಶುಂಠಿ ಕಾಣುತ್ತೆ ಅಲ್ಲಿ ಎಸೆಯೋಕ್ಕೆ ಅಷ್ಟೇ ನನಗೆ ಆಗಿದ್ದು. ಸೊ ಮತ್ತೂ ಕಾಣ್ತಾ ಇದೆ ಶುಂಠಿ, ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಮತ್ತೂ ಕಾಣ್ತಾ ಉಂಟು. ಮಳೆ ಸ್ವಲ್ಪ ಕಂಟ್ರೋಲ್ ಆದರೆ ಮತ್ತೆ ಎಸಿಬೋದು ಅಲ್ಲಿಗೆ, ಏನು ಸಮಸ್ಯೆ ಇಲ್ಲ. ಆದರೆ ಮಳೆ ಫುಲ್ಲು ಈ ಥರ ಆಗಿಬಿಟ್ರೆ ಫುಲ್ಲು ಶೀತ ಆಗುತ್ತೆ, ಮಣ್ಣು ಗುದ್ಲಿಗೆ ಬರೋದಿಲ್ಲ. ಬಂದ್ರೂ ಅದು ಕೆಸರು ಥರ ಹೋಗಿ ಬೀಳುತ್ತೆ. ಕೆಸರು ಥರ ಬಿದ್ದಾಗ ಏನಾಗುತ್ತೆ, ಅದು ಹುಡುಹುಡಿಯಾಗಿ ಬೀಳಬೇಕು. ಕೆಸರು ಥರ ಬಿದ್ದರೆ ಅದು ಅಷ್ಟು ಪ್ರಯೋಜನಕ್ಕೆ ಬರೋಲ್ಲ. ಹಾಗಾಗಿ ನೋಡೋಣ, ಮಳೆ ಕಂಟ್ರೋಲ್ ಆಗಲಿ ಅಂಥೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಮಳೆ ನಿಮಗೆ ಕಾಣಿಸ್ತಾ ಇರ್ಬೋದು. ಛತ್ರಿ ಹಿಡ್ಕೊಂಡಿದ್ದೀನಿ, ಬೀಳ್ತಾನೆ ಇದೆ ನೋಡಿ. ಆ ಕಡೆ ನಮ್ಮ ಗದ್ದೆ ಸೈಡ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಇದೆ ಅಂತೇಳಿ. ಸಿಕ್ಕಾಪಟ್ಟೆ ಮಳೆ, ಒಂದು ತ್ರೀ ಡೇಸಿಂದ ಹೆವಿ ಮಳೆ ಇದೆ. ನೋಡೋಣ, ಸ್ವಲ್ಪ ಕಂಟ್ರೋಲ್ ಆದರೆ ಮತ್ತೆ ಮತ್ತೆ ಶುಂಠಿ ಕಾಣೋಂಥ ಜಾಗಗಳಿಗೆ ಎಸಿಬೇಕು ಮಣ್ಣು. ನೀರು ಕೆಲವೊಂದು ಭಾಗದಲ್ಲಿ ನಿಂತಿದ್ದಾವೆ ನೋಡಿ, ಕಾಣಿಸ್ತಾ ಇದೆಯಾ? ಸೊ ಇಂಥ ಕಡೆ ಎಸ್ ಒಂದು ಟೂ ಅವರ್ಸ್ ಕೆಲಸ ಇದೆ ನನಗೆ ಈಗ. ಸೊ ಎಲ್ಲೆಲ್ಲಿ ನೋಡಿ, ಆ ಮೇಲ್ಭಾಗದಲ್ಲಿ ನಿಲ್ಲೋದಿಲ್ಲ, ಅಲ್ಲಿ ಅಲ್ಲಿ ಇಳಿಜಾರು, ಅಲ್ಲಿ ಕಾಣಿಸ್ತಾ ಇದೆಯಾ, ಅಲ್ಲಿ ಇಳಿಜಾರು. ಸೊ ಇಲ್ಲಿ ಈ ಭಾಗ ಈ ಭಾಗದಲ್ಲಿ ಸ್ವಲ್ಪ ನಿಂತಿದೆ ಅಷ್ಟೇ, ಇನ್ನೆಲ್ಲೂ ನಿಂತಿಲ್ಲ. ಸೊ ಹಾಗಾಗಿ ಇಲ್ಲಿ ಬಂದು ಇವಾಗ ಗುದ್ಲಿಲಿ ಒಂದು ಟೂ ಅವರ್ಸ್ ಕೆಲಸ ಉಂಟು. ಆ್ಯಂಡ್ ಜೊತೆಗೆ ಸ್ವಲ್ಪ ಸುಣ್ಣ ಹಾಕುವಂಥ ಕೆಲಸ ಕೂಡ ಇದೆ. ಮಳೆ ಹೆವಿ ಇರೋದ್ರಿಂದ ಆ ರೋಗ ಎಲ್ಲೆಲ್ಲಿದೆಯೋ ಅಲ್ಲಿ ಒಂದೊಂದು ಕೆಲವು ಕಡೆ ಸ್ವಲ್ಪ ಯೆಲ್ಲೋ ಕಲರ್ ಕಾಣ್ತಾ ಇದೆ. ಸೊ ಅಂಥ ಜಾಗಗಳಲ್ಲಿ ಸುಣ್ಣವನ್ನು ಹಾಕಬೇಕೀಗ.
ಸುಣ್ಣ ಹಾಕಿದ್ದೆ ಕೆಲವೊಂದು ಕಡೆ ನೋಡಿ ಇಲ್ಲಿ, ಅದು ಸುಮಾರು ದಿನ ಆಯ್ತು ಬಂದು ಸುಣ್ಣ ಹಾಕಿದ್ದೀನಿ, ಫುಲ್ ಕಂಟ್ರೋಲ್ ಬಂದಿದೆ. ಪಕ್ಕದ ಬಡ್ಡೆಗೇನು ಆ ಥರ ಇದಾಗಿಲ್ಲ, ಹರಡ್ಕೊಂಡಿಲ್ಲ. ಹೌದು, ಇಲ್ಲಿ ಮಾಮೂಲಿ ಒಂದು ಹಂದಿ ಓಡಾಡೋಂಥ ಜಾಗ ಇದೆ. ಏನದು ಹೈವೇ ಮಾಡ್ಕೊಬಿಟ್ಟಿದೆ, ನ್ಯಾಷನಲ್ ಹೈವೇ. ಸೊ ಈ ಜಾಗದಲ್ಲಿ ಇಲ್ಲ, ಇವಾಗ ಸದ್ಯಕ್ಕಿಲ್ಲ. ಅಲ್ಲಿ ಪಕ್ಕದ ಜಮೀನಲ್ಲಿ ಜೋಳ ಹಾಕಿದರು, ಹಾಗಾಗಿ ಅಲ್ಲಿ ಮಾಮೂಲಿ ಓಡಾಡ್ತಾ ಇತ್ತು. ಇವಾಗೆಲ್ಲ ಕಡಿಮೆ ಆಗಿಬಿಟ್ಟಿದೆ, ಬರ್ತಾಯಿಲ್ಲ. ಫುಲ್ಲು ಶುಂಠಿ ಎಲ್ಲ ತುಣ್ಕೊಂಡು ಮಾಡ್ಕೊಂಡು ಹೋಗ್ತಾಯಿತ್ತು. ಜೋಳ ಹಾಕಿರೋ ಜಾಗ ಇದೆಯಲ್ಲ ನಮ್ಮದಲ್ಲಿ, ತೋಟ ಮಕ್ಕಿ ಅಂತೇಳಿ, ತೋಟದ ಮಕ್ಕಿ ಅಂತೇಳಿ ಕರಿತೀವಿ. ಸೊ ಆ ಜಾಗದಲ್ಲಿ ಏನು ಡೈಲಿ ಒಳ್ಳೆ ಕುರಿಗಳು, ಕುರಿ ಮಂದೆ ಇರುತ್ತಲ್ಲ ಆ ಥರ ಓಡಾಡಿರ್ತವೆ ನಮ್ಮ ಜಾಗದಲ್ಲಿ. ಸೊ ಏನು ಮಾಡೋದು ಅವಕ್ಕೆ, ನೋಡೋಣ ಏನೇನಾಗತ್ತೆ. ಸೊ ನಾನು ಹೇಳಿದ್ನಲ್ಲ ಇವಾಗ, ಸೊ ನಿಮ್ಮ ಕಮಿಟ್ಮೆಂಟ್ಸ್ಗಳು ಏನೇನಿದೆ, ಏನು ಕತೆ ಅಂತೇಳಿ ಸ್ವಲ್ಪ ಮಾಹಿತಿಯನ್ನು ನಮಗೂ ಕೂಡ ಹಂಚ್ಕೊಳ್ಳಿ. ಸೊ ದಯವಿಟ್ಟು ದಯವಿಟ್ಟು ಅದೊಂದು ಲೈಕ್ ಮಾಡೋದ್ರ ಜೊತೆಗೆ, ಶೇರ್ ಮಾಡೋದ್ರ ಜೊತೆಗೆ, ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಅದೊಂದು ನಿಮ್ಮ ಅಭಿಪ್ರಾಯವನ್ನು ನಮ್ಮ ನಮಗೆ ಹಂಚ್ಕೋಬೇಕು ನೀವು ದಯವಿಟ್ಟು. ಸೊ ಇದೊಂದು ರಿಕ್ವೆಸ್ಟ್ ನಮ್ಮ ಕಡೆಯಿಂದ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. So thank you, thank you, keep watching. Skip ಮಾಡ್ದಿರಾ ವೀಡಿಯೋಸ್ಗಳನ್ನ ನೋಡಿ. Thank you very much. Next ವ್ಲಾಗಲ್ಲಿ ಮೀಟ್ ಆಗೋಣ. Thank you.